ಭಾರತ ದೇಶಾದ್ಯಂತ ಪರಶುರಾಮ ಸೇನೆ ಶೀಘ್ರದಲ್ಲೇ ಉದ್ಘಾಟನೆಗೊಳ್ಳಲಿದ್ದು, ಇದರ ಪ್ರಮುಖರು ಮಂಗಳೂರಿನಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪರಶುರಾಮ ಸೇನೆಯ ಘಟಕವನ್ನು ಆರಂಭಿಸುವ ಸಲುವಾಗಿ ಕಾರ್ಯಚಟುವಟಿಕೆ ನಡೆಯುತ್ತಿದ್ದು, ಇದರ ಅಂಗವಾಗಿ ಮಂಗಳೂರಿನಲ್ಲಿ ಕಾರ್ಯಕರ್ತರನ್ನ ಪ್ರಮುಖರು ಭೇಟಿ ಮಾಡಿದರು. ಕಾರ್ಯಕರ್ತರು ಅವರನ್ನ ಕೇಸರಿ ಶಾಲು ಹೊದಿಸಿ ಆತ್ಮೀಯವಾಗಿ ಬರಮಾಡಿಕೊಂಡರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಪರಶುರಾಮ ಸೇನೆಯ ಕಾರ್ಯದರ್ಶಿ ಶ್ರೀನಿವಾಸ ರೈ, ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಪರಶುರಾಮ ಹೋಮ ನಡೆಯಲಿದೆ, ಅಲ್ಲದೆ ಶೀಘ್ರದಲ್ಲೇ ಪದಾಧಿಕಾರಿಗಳ ಆಯ್ಕೆ ನಡೆಯಲಿದೆ ಎಂದರು.
ಅದನ್ನು ಹೊರತಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲರನ್ನ ಒಂದೇ ವೇದಿಕೆಗೆ ತರುವಂಥ, ಹಿಂದೂಗಳನ್ನ ಒಗ್ಗೂಡಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಪರಶುರಾಮ ಸಂಘಟನೆ.
ಇದರ ಉದ್ದೇಶ ಏನಾದ್ರು ಯಾವ ರೀತಿಯಾಗಿ?
ಧರ್ಮ ಜಾಗೃತಿ, ಎಲ್ಲರನ್ನ ಒಂದು ವೇದಿಕೆಗೆ ತರ್ತಾ ಇದ್ದೀವಿ. ನಮ್ಮ ಧಾರ್ಮಿಕ ಚಟುವಟಿಕೆಗಳು ಎಲ್ಲಿ ಸ್ಥಗಿತ ಆಗಿದೆ ಅದನ್ನು ಏನು ಮುಂದುವರಿಸ್ಕೊಂಡು ಹೋಗುವಂಥದ್ದು, ಮತ್ತು ರಾಷ್ಟ್ರಪ್ರೇಮ ಮಕ್ಕಳಲ್ಲಿ ಮೂಡಿಸುವಂಥದ್ದು, ಯುವ ಪೀಳಿಗೆಗೆ ಧರ್ಮದ ಬಗ್ಗೆ ಮಾಹಿತಿ ಕೊಡುವಂಥದ್ದು, ಇಂಥ ಕೆಲಸಗಳನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ.
ಈಗ ಎಲ್ಲೆಲ್ಲ ಸಂಘಟನೆ ಇದೆ, ಯಾವಾಗ ನಿಮ್ಮದು ಇನಾಗ್ರೇಷನ್?
ನಮ್ಮದು ಆ್ಯಕ್ಚುಲಿ ರಾಷ್ಟ್ರೀಯ ಸಂಘಟನೆ. karnataka ದಲ್ಲಿ ಬಂದ್ಬಿಟ್ಟು 30.